ಸಿನಿಮಾ ಎಷ್ಟು ರೀತಿಯ ನನಗೊಂದು ಇಂಡಸ್ಟ್ರಿ ಕೆಲವ್ರು ಹೇಳ್ತಾರೆ ಇಂಡಸ್ಟ್ರಿಯಿಂದ ಸಪೋರ್ಟ್ ಸಿಕ್ಕಿಲ್ಲ ಅಂತ ಒಂದು ಹಂತಕ್ಕೆ ನನಗೆ ಸುಮಾರಷ್ಟು ಜನನಿಂದ ಯಾಕೆಂದ್ರೆ ನಾನು ಸುಮ್ಮನೆ ಹೇಳ್ಬಾರ್ದು ನನಗೆ ಸಪೋರ್ಟ್ ಸಿಕ್ಕಿಲ್ಲ ಅಂತೇಳಿ ಸುಮಾರಷ್ಟು ಜನ ಎಸ್ಪೆಷಲಿ ಸುಮಾರಷ್ಟು ಜನ ಕಲಾವಿದರು ನಿರ್ದೇಶಕರುಗಳು ಅಂದರೆ ಎಲ್ಲರೂ ಅಂತಲ್ಲ ನಾವು ಯಾರ್ಯಾರನ್ನು ಅಪ್ರೋಚ್ ಮಾಡಿದ್ವಿ ಕೆಲವರು ಅವರಾಗೇ ಅನ್ನೋದು ಇಲ್ಲಿ ಕಡಿಮೆ ಸರ್ ಒಂದಂತೂ ಸತ್ಯ ಅವರಾಗೆ ಮಾತ್ರ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ಯಾರು ಕಿವಿ ಮುಖಾಂತರ ಹೋದರೂ ನಾವಾಗೆ ಅವ್ರಿಗೆ ವಿಳ್ಯದಲ್ಲೇ ತಗೊಂಡೋಗಿ ಹರಿವಾಣದಲ್ಲಿ ಇದು ಮಾಡ್ದೆ ಎಷ್ಟೋ ಜನ ನಾನು ಯಾಕೆ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲೇ ಸುಮಾರಷ್ಟು ಜನ ಇದ್ದಾರೆ ಅದಂತೂ ಸತ್ಯ ಅದನ್ನು ಬಿಟ್ಟು ಇನ್ನೂ ಕೆಲವರಂತೂ ಒಂದು ಸಾರಿ ಮಾತು ಹೇಳ್ತಿದ್ದಾಗ ಒಂದು ಸಾರಿ ಅವರು ಕಿವಿಗೆಲ್ಲರೂ ಒಳ್ಳೆ ಸಿನಿಮಾ ಅಂತ ಬಿದ್ದಿದ್ರೆ ಖಂಡಿತವಾಗೂ ಬಂದು ಸಪೋರ್ಟ್ ಮಾಡೋವಂಥ ಮನಸ್ಥಿತಿಯವರು ತುಂಬ ಜನ ಇದ್ದಾರೆ ಅದರಲ್ಲಿ ಸುಮಾರು ಜನ ನಿರ್ದೇಶಕರು ಇರ್ಬೋದು ಅಂದರೆ ಈಗ ಯೋಗರಾಜ್ ಭಟ್ ಇರ್ಬೋದು ಸುಮಾರು ಜನ ಆರ್ಟಿಸ್ಟ್ ಎಲ್ಲರೂ ಹೆಸರಿ ಹೇಳೋಕ್ಕಾಗಲ್ಲ ಯಾಕಂದ್ರೆ ಸುಮಾರಷ್ಟು ಜನ ಇದ್ದಾರೆ ಅದರಲ್ಲೂ ಧ್ರುವ ಇರ್ಬೋದು ಅವರು ಇರ್ಬೋದು ಸುಮಾರಷ್ಟು ಜನ ಬಾರಿ ಸಪೋರ್ಟ್ ಮಾಡಿದ್ದಾರೆ ಅವೆಲ್ಲವನ್ನೂ ಮೀರಿ ಮೀಡಿಯಾದವರಂತೂ ತುಂಬ ಅಂದರೆ ನನಗೆ ಸುಮಾರು ಜನಕ್ಕೆ ಸಿಗ್ದಾಗಲ್ಲ ಬೇರೆ ಬೇರೆ ಸಿನಿಮಾದವರು ಇದು ಮಾಡ್ತಾರೆ ಏನಪ್ಪ ನಿನ್ನ ಸಿನಿಮಾಗಂತೂ ಮೀಡಿಯಾದವರು ತುಂಬ ಸಾಕಾರ ಕೊಟ್ಟರು ಅಂತ ಅಂದರೆ ಸಾಕಾರ ಕೊಟ್ಟೋದಕ್ಕೆ ಕಾರಣ ಏನು ಅಂತಂದರೆ ನಾನೊಂದು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಅವ್ರ ಜೊತೆಗೆ ಹೇಗೆ ಅಂದರೆ ಸರ್ ನಾನೊಂದು ಒಳ್ಳೆ ವಸ್ತು ಮಾಡಿದ್ದೀನಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅದಕ್ಕೆ ನಿಮ್ಮ ಸಾಕಾರ ಕೊಡಿ ಅಂತ ನಾನು ಅವ್ರು ಕೇಳ್ಕೊಂಡಾಗ ಖಂಡಿತವಾಗೂ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ ಅದ್ರ ಜೊತೆಗೆ ಅವ್ರು ಹೇಳಿದ್ರಲ್ಲ ಸಿನಿಮಾ ಫ್ಯಾಷನೈಟ್ ಆಗಿ ಇದು ಹೇಳಿದ್ರಲ್ಲ ಸರ್ ಸಿನಿಮಾ ಏನಂತ ನಂದು ನೀವು ಹೇಳೋದು ಕರೆಕ್ಟ್ ವ್ಯಾವಹಾರಿಕವಾಗಿ ನಿಜವಾಗ್ಲೂ ದಡ್ಡ ನಾನು ಯಾಕೆ ಅಂತ ನಾನು ಈ ಸಿನಿಮಾನ ಎಲ್ಲಿ ತನಕ ಕಾನ್ಫಿಡೆನ್ಸ್ ಅಂತ ಅಂದ್ರೆ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದರೆ ಖಂಡಿತವಾಗೂ ಜನ ಕೈ ಹಿಡಿದೇ ಹಿಡಿತಾರೆ ಅದ್ರ ಜೊತೆಗೆ ಈ ಬಿಸ್ನೆಸ್ ಅನ್ನೋದು ಏನು ಗೊತ್ತಾ ಸರ್ ನಾವೀಗ ಹೊಸೊಬ್ಬರು ಇರ್ತೀವಲ್ವ ನೀವು ಯಾರ ಹತ್ರನೇ ಬಿಫೋರ್ ರಿಲೀಸ್ ಹೇಳ್ತಾರೆ ಬಿಫೋರ್ ರಿಲೀಸ್ ನೀವು ಸೇಫ್ ಆಗಿ ರಿಲೀಸ್ ಮಾಡಬೇಕು ಅಂತ ಕಷ್ಟ ಸರ್ ಆಗಲ್ಲ ಸೇಫಾಗಿ ಆಗಿ ನಿಮ್ಗೆ ರಿಲೀಸ್ ಏನು ಸೇಫಾಗಿ ನಾನು ಆಗಬೇಕು ಅಂತ ಆದ್ರೆ ನಾನು ಸ್ಟಾರ್ ಆಗಿರಬೇಕು ಇಲ್ಲ ಅಂತಂದರೆ ಖಂಡಿತವಾಗೂ ನೀವು ಬಿಫೋರ್ ರಿಲೀಸ್ ಸೇಫ್ ಆಗಲ್ಲ ನೀವು ಇವತ್ತು ಕಾಂಪಿಟೇಷನ್ ಇದ್ರಲ್ಲಿ ಸರ್ ಮಿನಿಮಮ್ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡಬೇಕು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀವು ಪಬ್ಲಿಸಿಟಿ ಮಾಡಬೇಕು ಇಲ್ಲಾಂದ್ರೆ ನಾಳೆ ಏನು ಹೇಳ್ತಾರೆ ಒಳ್ಳೆ ಸಿನಿಮಾ ಮಾಡಿದಾಗ ಪಬ್ಲಿಸಿಟಿ ಕರೆಕ್ಟಾಗಿ ಮಾಡಿಲ್ಲ ಅಂತ ಈಗ ನಾನು ಇಷ್ಟೆಲ್ಲ ಪಬ್ಲಿಸಿಟಿ ಮಾಡಿ ನನ್ನ ಕೈಯಲ್ಲಿ ಏನಾಗುತ್ತೆ ಅಷ್ಟು ಪ್ರಯತ್ನ ಮಾಡಿದ್ರು ಕೆಲವ್ರು ಕೇಳ್ತಾರೆ ಅಯ್ಯೋ ನೀವು ಇನ್ನೊಂದು ಚೂರು ಪಬ್ಲಿಸಿಟಿ ಮಾಡಬೇಕಿತ್ತು ಅಂತ ನಾನು ಆವಾಗ ಹಿಂಗೆ ಕೇಳ್ತೀನಿ ಗೊತ್ತ ನೀನು ಹಂಗಾರಣ್ಣ ನೀನ್ ಮೂರ್ನಾಲ್ಕು ತಿಂಗಳಿಂದ ಮಲಗಿದ್ದೆ ಈಗ ಎದ್ದಿದೀಯಾ ಸರಿ ನಿಂಗೆ ಗೊತ್ತಾಗಿಲ್ಲ ಅಂದ್ರೆ ಇನ್ನೇನು ನಾನು ಮಾಡಲಿ ಸರ್ ಪಬ್ಲಿಸಿಟಿ ಸಿನಿಮಾ ರಿಲೀಸ್ ಆದಮೇಲೆ ಎಷ್ಟೋ ಜನ ಬೈದಿದ್ದಾರೆ ಇಲ್ಲಿ ಮೀಡಿಯಾದ ಅಯ್ಯೋ ಸಾಕು ನಿಲ್ಸೋ ಯಾಕೋ ಇಷ್ಟು ಕಷ್ಟಪಡ್ತಿದ್ಯಾ ಅಂತ ಅಂತದ್ರಲ್ಲಿ ಅದರೆಲ್ಲದರ ಜೊತೆಗೆ ಅವ್ರು ಹೇಳಿದ್ರು ನಾನು ಖಂಡಿತವಾಗೂ ಹೆದ್ರ ಅಂಥದ್ದು ಇನ್ನೊಂದು ಯಾವುದೂ ಇಲ್ಲ ಯಾಕೆ ನಾನು ಪ್ರೊಡಕ್ಷನ್ ಸದ್ಯಕ್ಕೆ ಮಾಡಲ್ಲ ಅಂತಂದರೆ ರಾಜಹಂಸ ಮಾಡಿದ್ವಿ ಅಲ್ಲೊಂದು ನಾಲ್ಕಾರು ಜನ ಸ್ನೇಹಿತರಿದ್ರು ಸಿನಿಮಾ ಸೋತ ನಂತರ ಅಥವಾ ನಾವು ಕಮರ್ಷಿಯಲ್ ಅಲ್ಲೂ ಕೂಡ ಒಳ್ಳೆ ಸಿನಿಮಾ ಅನ್ಸ್ಕೊಂಡೆ ಒಬ್ಬ ನಿರ್ಮಾಪಕ ಆದವನಿಗೆ ಏನಾಗುತ್ತೆ ಗೊತ್ತು ಸುಮಾರಷ್ಟು ಜನ ಒಂದು ಹೇಗೆ ಅಂತಂದರೆ ನಿಮಗೆ ಈಗ ಮಳೆ ಬಂದು ಮೇಲೆ ಹನಿ ತುಂಡಾಗೋದಕ್ಕೆ ಸ್ವಲ್ಪ ಹೊತ್ತಿಗಾಗತ್ತಂತ ಇದು ಹಾಗಲ್ಲ ವರ್ಷಗಟ್ಟಲೆ ಬೇಕು ಈ ಕೆಲವು ಸೋಲು ಅನ್ನೋದು ಹೇಗೆ ಗೊತ್ತಾ ನಿಮಗೆ ಸೂತ್ಕದ ಮನೆ ಇದ್ದಾಗೆ ಈಗ ಯಾರಾದ್ರೂ ಮನೇಲಿ ಒಂದು ಅಚಾನಕ್ ಆಗ ಯಾರು ಒಂದು ಹತ್ತು ದಿವಸ ಅದು ನೋವು ಗೊತ್ತಾಗಲ್ಲ ಒಂದು ಹನ್ನೊಂದು ದಿವಸ ತಿಥಿ ತನಕ ನೆಂಟರು ದಿಷ್ಟು ಅವರು ಇವರು ಇರ್ತಾರೆ ಬಟ್ ದಿನ ಕಳೆದಂಗೆ ತಿಂಗಳುಗಳು ಕಳೆದಂಗೆ ಒಬ್ಬೊಬ್ಬರೇ ಸಾಲ್ಗಾರು ಇನ್ನೊಂದು ಏನೇನೋ ಕಮಿಟ್ಮೆಂಟ್ಗಳು ಕನ್ಸುಗಳು ಬಂದು ಬಂದು ಕೆದ್ಕೋಕೆ ಶುರು ಮಾಡ್ತವೆ ಏನು ಮಾಡ್ತಿದೀಯಾ ನೀನೀಗ ಅಂತ ಆವಾಗ ನೋವು ಜಾಸ್ತಿ ಆಗುತ್ತೆ ಅದೇ ಥರ

ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ